ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಎಲ್ಲ ಭಗವದ್ಭಕ್ತರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ದೇವರ ನುಡಿ: ನ ಕರ್ಮಣಾಮನಾರಂಭ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಾಸನಾ ದೇವ ಸಿದ್ಧಿಂ ಸಮಧಿಗಚ್ಚತಿ. ಅಂದರೆ ಅರ್ಜುನ ಕೇಳುತ್ತಾನೆ, ಕರ್ಮ ಮಾರ್ಗದಲ್ಲಿ ಜೀವನ ನಡೆಸುವುದಕ್ಕಿಂತಲೂ ಶ್ರೇಯಸ್ಕರವಾದದು ಜ್ಞಾನ ಮಾರ್ಗ ಎಂದು ಹೇಳಿದ ನೀನು ನನ್ನನ್ನು ಮತ್ಯಾವ ಕಾರಣಕ್ಕೆ ಈ ಘೋರವಾದ ಯುದ್ಧ ಕರ್ಮಕ್ಕೆ ಪ್ರೇರೇಪಿಸುತ್ತಿರುವೆ ಎಂದು ದೇವರನ್ನು ಕೇಳುತ್ತಾನೆ. ಆಗ ಭಗವಂತ ಹೇಳುತ್ತಾನೆ ಮತ್ತು ಹೇಳುತ್ತಾನೆ, ಈ ಪ್ರಕಾರವಾದ ಮಾತುಗಳಿಂದ ನನ್ನ ಬುದ್ಧಿಯು ಗೊಂದಲಕ್ಕೆ ಒಳಗಾಗುತ್ತಿದೆ. ಆದ ಕಾರಣ ಯಾವುದನ್ನು ನಾನು ಮಾಡಿದರೆ ನನಗೆ ಶ್ರೇಯಸ್ಕರ ಉಂಟಾಗುವುದು ಅದನ್ನು ನನಗೆ ಉಪದೇಶಿಸು ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ಭಗವಂತನು, ನನ್ನಿಂದ ಪೂರ್ವದಲ್ಲಿ ಎರಡು ಪ್ರಕಾರವಾದ ಉತ್ಕೃಷ್ಟ ಮಾರ್ಗಗಳು ಉಪದೇಶಿಸಲ್ಪಟ್ಟಿವೆ. ಅವೆಂದರೆ ಅಜ್ಞಾನವನ್ನು ನಾಶಪಡಿಸಿಕೊಂಡು ಆತ್ಮಜ್ಞಾನವನ್ನು ಪಡೆಯುವ ಜ್ಞಾನಿಗಳಿಗೆ ಸಾಂಖ್ಯಯೋಗವೆಂಬ ಮಾರ್ಗ ಮತ್ತು ಮನಸ್ಸನ್ನು ಶುದ್ಧಿಗೊಳಿಸಿಕೊಂಡು ಸಾಂಖ್ಯಯೋಗದ ಕಡೆಗೆ ಮನಸ್ಸನ್ನು ಹರಿಸಲು ಇಚ್ಛಿಸುವ ನಿಷ್ಕಾಮ ಕರ್ಮಿಗಳಿಗೆ ಕರ್ಮಯೋಗವೆಂಬ ಮಾರ್ಗ. ಈಗ ನಾವು ತಿಳಿಯುವುದೇನೆಂದರೆ, ಯಾವುದೇ ಮಾರ್ಗವನ್ನು ಅನುಸರಿಸಿದರೂ ಕೂಡ ಕರ್ಮಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡುವುದಲ್ಲ. ಏಕೆಂದರೆ ಕರ್ಮಗಳನ್ನು ಮಾಡದೇ ಇದ್ದರೆ ಅದರಲ್ಲಿ ನಿಷ್ಕಾಮವೆಂಬ ಅಂಶವೇ ಬರುವುದಿಲ್ಲ ಮತ್ತು ಕರ್ಮಗಳನ್ನು ತ್ಯಾಗ ಮಾಡಿದ ಮಾತ್ರಕ್ಕೆ ಭಗವತ್ ಸಾಕ್ಷಾತ್ಕಾರವೂ ಸಿಗುವುದಿಲ್ಲ. ಆದ ಕಾರಣ ಕರ್ಮಗಳನ್ನು ಆಚರಿಸುತ್ತಾ ಮನಶುದ್ಧಿಯನ್ನು ಪಡೆಯುತ್ತಾ ನಿಷ್ಕಾಮ ಸ್ಥಿತಿಯನ್ನು ಪಡೆದು ಸಿದ್ಧಿಯನ್ನು ಪಡೆಯಬೇಕು. ಇಲ್ಲಿ ಕರ್ಮವೆಂಬ ಶಬ್ದಕ್ಕೆ ಆಚರಿಸುವ ಯಜ್ಞ ಯಾಗಾದಿಗಳನ್ನೊಳಗೊಂಡು ಇರುವ ಎಲ್ಲ ಕೈಂಕರ್ಯಗಳು, ಸ್ವಧರ್ಮದ ಆಚರಣೆ ಮತ್ತು ನಿತ್ಯ ಕರ್ತವ್ಯಗಳು ಎಂದರ್ಥ. ಯಾರೂ ಕೂಡ ಸಂಪೂರ್ಣವಾಗಿ ಕರ್ಮಗಳನ್ನು ತ್ಯಜಿಸಿ ಇರಲು ಸಾಧ್ಯವಿಲ್ಲ. ಏಕೆಂದರೆ ಒಂದು ಕ್ಷಣವೂ ಕ್ರಿಯೆ ಇಲ್ಲದೆ ಇರಲು ಯಾವ ಮನುಷ್ಯನಿಂದಲೂ ಸಾಧ್ಯವಿಲ್ಲ. ಪ್ರಪಂಚದ ಸೃಷ್ಟಿಗೆ ಮೂಲವಾದ ಪ್ರಕೃತಿಯ ಅಂದರೆ ಮಾಯೆಯಿಂದ ಪರವಶರಾಗಿ ಪ್ರತಿಯೊಬ್ಬರೂ ಕರ್ಮಗಳನ್ನು ಮಾಡಿಯೇ ಮಾಡುತ್ತಾರೆ ಎಂದು ಭಗವಂತ ಹೇಳುತ್ತಾರೆ. ಯಾವ ಮಾನವನು ಕರ್ಮೇಂದ್ರಿಯಾದಿಗಳನ್ನು ಬಲಪೂರ್ವಕವಾಗಿ ಅಂದರೆ ಬಾಹ್ಯ ತೋರಿಕೆಗಾಗಿ ಸಂಯಮಿಸಿ ಅಂದರೆ ನಿಗ್ರಹಿಸಿ ಆ ಇಂದ್ರಿಯ ಭೋಗವನ್ನು ಮನಸ್ಸಿನಿಂದಲೇ ಯೋಚಿಸುತ್ತಾನೋ ಆತ ವಿಮೂಢಾತ್ಮ, ಅಂದರೆ ಬೂಟಾಟಿಕೆಯ ಜೀವನವನ್ನು ನಡೆಸುತ್ತಿದ್ದಾನೆ ಎಂದರ್ಥ. ಇದು ಉತ್ತಮವಲ್ಲ, ಇದರಿಂದ ಯಾವುದೇ ಉಪಯೋಗವಿಲ್ಲ, ಇದರಿಂದ ದುಷ್ಪರಿಣಾಮವೇ ಆಗುತ್ತದೆ ಎಂದು ದೇವರು ಹೇಳುತ್ತಾರೆ. ಆದ್ದರಿಂದ ಕರ್ಮವೆಂದರೆ ಏನು? ನಮ್ಮ ಆಡು ಭಾಷೆಯಲ್ಲಿ ಹೇಳುವುದು ಏನೆಂದರೆ, ದೇವರ ಪೂಜೆ, ಪುನಸ್ಕಾರ, ಉಪವಾಸ, ವ್ರತ, ಯಜ್ಞ, ಯಾಗಾದಿಗಳು ಇವುಗಳೆಲ್ಲ ಕರ್ಮಗಳನ್ನೊಳಗೊಂಡಿರುತ್ತವೆ. ಹಾಗೆ ನಾವು ಮಾಡುವ ಸತ್ಕಾರ್ಯಗಳು, ಸತ್ಕರ್ಮಗಳು ಅಂದರೆ ಇವೇ. ಕೆಲವರು ಬೂಟಾಟಿಕೆಯ ತೋರಿಕೆಗಾಗಿ, ಜನರಿಗೆ ತೋರಿಕೆಗಾಗಿ ಮಾಡ್ತಾರಲ್ವಾ, ಎಷ್ಟೋ ಎಷ್ಟೋ ದುಡ್ಡು ಕೊಟ್ಟು ಎಷ್ಟೋ ಎಷ್ಟೋ ಪುರೋಹಿತರನ್ನು ಕರೆಯಿಸಿ ದೊಡ್ಡ ದೊಡ್ಡ ಯಾಗ ಯಜ್ಞಗಳನ್ನು ಮಾಡುತ್ತಾರೆ. ನಾನೊಂದು ಉಪವಾಸ ಮಾಡುತ್ತೇನೆಂದು ಹೇಳಿಕೊಂಡು ತಿರುಗುತ್ತಾರೆ. ನಾನು ಭಗವಂತನನ್ನು ಅನವರತ ನೆನೆಯುತ್ತೇನೆ ಎಂದು ಹೇಳಿಕೊಂಡು ತಿರುಗುವ ಮನುಷ್ಯರೂ ಇದ್ದಾರೆ ನಮ್ಮೊಳಗೆ ಅಲ್ವಾ? ಆದರೆ ಹಾಗೆ ಮಾಡಿದರೆ ಏನೂ ಪ್ರಯೋಜನವಿಲ್ಲ. ನಮ್ಮಲ್ಲಿ ಎಷ್ಟು ಒಂದು ತಾಕತ್ತು ಅಂದರೆ ಎಷ್ಟು ನಮ್ಮಲ್ಲಿ ಮಾಡುವಷ್ಟು ಇರುತ್ತದೋ ಅಷ್ಟರಲ್ಲೇ ಭಗವಂತನನ್ನು ಪೂಜಿಸಿ, ಅವನನ್ನು ಆರಾಧಿಸಿ, ಅವನನ್ನು ಒಂದು ಕ್ಷಣವಾದರೂ ಅವನಲ್ಲಿ ಮನಸ್ಸಿಟ್ಟು ಮಾಡಿದಲ್ಲಿ ಅವನಿಗೆ ಸಂಪೂರ್ಣ ನೆಮ್ಮದಿ, ಅವನಿಗೆ ಸಂಪೂರ್ಣ ನಮ್ಮಲ್ಲಿ ಪ್ರೀತಿ ಉಂಟಾಗುತ್ತದೆ. ಆ ಒಂದು ನೆಮ್ಮದಿ ನೀವು ಪಡೆದಿರಾದರೆ, ಅದು ಒಂದು ನಮಗೆ ಸಿಕ್ಕಿತೆಂದಾದರೆ ನಮ್ಮಷ್ಟು ಅದೃಷ್ಟಶಾಲಿಗಳು ಯಾರೂ ಇಲ್ಲ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಮಗೆ ಸಮಯವೇ ಇರುವುದಿಲ್ಲ ಎಂದು ಹೇಳಿಕೊಂಡು ತಿರುಗಾಡ್ತೇವೆ. ಸಮಯ ನಮ್ಮನ್ನು ಕೇಳಿಕೊಂಡು ಬರುವುದಲ್ಲ, ನಾವು ಮಾಡಿಕೊಳ್ಳಬೇಕು. ಸಮಯವನ್ನು ಮಾಡಿಕೊಂಡು ಆ ಸಮಯದಲ್ಲಿ ಭಗವದ್ಭಕ್ತಿಯನ್ನು ತೋರಿಸುತ್ತಾ ದೇವರಿಗೆ ಬಂದ ಶ್ಲೋಕಗಳನ್ನು ಹೇಳಿಕೊಂಡು, ಇಲ್ಲವೇ ಮನಸ್ಸಿನಲ್ಲಿಯೇ ಹರಿಯನ್ನು ನೆನೆಯುತ್ತಾ ಕೃಷ್ಣ ಕೃಷ್ಣ ಎಂದರೆ ಸಾಕು. ಹೆಚ್ಚಿನದೇನು ಕೇಳುವುದಿಲ್ಲ ದೇವರು. ಎಲ್ಲವೂ ನಿನ್ನಿಂದಲೇ, ಜಗತ್ತೆಲ್ಲವೂ ನಿನ್ನಿಂದಲೇ, ನೀನೇ ನಮ್ಮನ್ನು ನಡೆಸುವವನು, ನೀನೇ ನಮ್ಮ ಗುರು, ನೀನೇ ನಮಗೆ ತಂದೆ ತಾಯಿ ಎಂದು ಆ ದೇವರನ್ನು ಅನವರತ ನೆನೆಯಬೇಕು. ಅನವರತ ನಾಮಜಪ ಮಾಡಬೇಕು. ಕಲಿಯುಗದಲ್ಲಿ ನಾಮಜಪ ಒಂದೇ ಸಂಕೀರ್ತನೆ, ಅಂದರೆ ನಾಮಜಪಕ್ಕೆ ಭಗವಂತನು ಒಲಿಯುತ್ತಾನೆ. ಅಂಥ ಒಂದು ಭಾಗ್ಯವನ್ನು ಪಡೆದ ನಾವು ನಾಮಜಪವನ್ನು ಮಾಡಬೇಕಲ್ಲವೇ? ಸ್ವಲ್ಪ ಹೊತ್ತು, ದಿನದ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಆ ದೇವರನ್ನು ನೆನೆಯಿರಿ. ಅದಕ್ಕೂ ಪುರುಸುತ್ತಿಲ್ವಾ? ಇದೆ. ನಮ್ಮ ಎಲ್ಲ ಕೆಲಸಕ್ಕೆ ಪುರುಸೊತ್ತಿದೆ, ಅದಕ್ಕೆ ಪುರುಸೊತ್ತಿಲ್ವಾ? ಇದೆ. ಅದನ್ನು ನಾವು ಅದನ್ನು ಹಂತ ಹಂತವಾಗಿ ನಾವು ಅದನ್ನು ರೂಢಿಸಿಕೊಳ್ಳಬೇಕು. ಆಗ ಅದಕ್ಕೆ ನಾವು ಶರಣಾಗಿ, ಆ ನಾಮಜಪಕ್ಕೆ ಶರಣಾಗಿ ಅದು ನಮ್ಮಿಂದಲೇ ಮಾಡಿಸಿಕೊಳ್ಳುತ್ತಾರೆ ದೇವರು. ಅಂಥ ಒಂದು ಭಾಗ್ಯವನ್ನು ನಮಗೆ ಕೊಡುತ್ತಾರೆ. ಆದ್ದರಿಂದ ನನಗೆ ಸ್ವಲ್ಪ ಎಲ್ಲ ಅಡಚಣೆಗಳು ಉಂಟಾದ್ದರಿಂದ ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿ ಕೇಳುವುದಿಲ್ಲ. ಆದ್ದರಿಂದ ಇವತ್ತಿಗೆ ಇಲ್ಲಿಗೆ.